ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಸಿಲ್ಕ್ ಥ್ರೆಡಲ್ಲಿ ಬಳೆ ಮಾಡೋದು ತೋರಿಸ್ತೀನಿ. ನೀವು ಯಾವುದೇ ಬಳೆ, ಪ್ಲೇನ್ ಬಳೆ ಅಥವಾ ಡಿಸೈನ್ ಬಳೆ ಯಾವುದಾದ್ರೂ ಪರವಾಗಿಲ್ಲ, ಅದು ಬೇಕಾಗತ್ತೆ. ಮತ್ತು ದಾರ, ಇದು ದಾರ ಸಿಲ್ಕ್ ಥ್ರೆಡ್ ಬೇರೆ ಬೇರೆ ಕಲರೆಲ್ಲ ಸಿಗತ್ತೆ. ನಾನಿಲ್ಲಿ ಗೋಲ್ಡು ಮತ್ತು ಬ್ರೌನ್ ಕಲರ್ ತೊಗೊಂಡಿದ್ದೀನಿ. ಇದು ಗಮ್ಮು ಮತ್ತು ಕತ್ರಿ ಎಷ್ಟು ಬೇಕಾಗತ್ತೆ. ಸದ್ಯಕ್ಕೆ ನೋಡಿ, ಬಳೆನ ಈ ರೀತಿ ಒಂದಕ್ಕೊಂದು ಅಂಟಿಸ್ಕೊಬೇಕು ಫ್ರೆಂಡ್ಸ್. ಏನಿಲ್ಲ, ಗಮ್ ಹಾಕಿ ಒಂದ್ರ ಮೇಲೊಂದು ಅಂಟಿಸೋದಷ್ಟೇ. ನಂತರ ನೀವು ದಾರ ತೊಗೊಂಡಿರ್ತೀರಲ್ಲ, ಇದನ್ನು 20 ಎಳೆ, ಇದನ್ನು ಒಂದು ಬುಕ್ಕಿಗೆ ಸುತ್ಕೊಬೇಕು. 20 ಎಳೆ ಸುತ್ತಕೊಂಡು ನಾನು ಇದು ಮತ್ತು ಈ ಬ್ರೌನ್ ಕಲರ್ ನೋಡಿಲಿ ಕಾಣಿಸ್ತಾ ಇದೆಯಲ್ಲ, ಈ ಗೋಲ್ಡು ಮತ್ತು ಇನ್ನೊಂದು ಬ್ರೌನ್ ಕಲರ್ನ 20 20 ಎಳೆ ಸುತ್ಕೊಂಡಿದ್ದೀನಿ. ಒಂದು ಬುಕ್ಕಿಗೆ ಸುತ್ಕೊಂಡು ಕಟ್ ಮಾಡ್ಕೊಳ್ಳಿ. ಅದನ್ನು ಜಡೆ ಥರ ಹೆಣ್ಕೊತ ಬರಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ಗಮ್ ಹಾಕ್ಕೊಂಡು ಒಂದು ಇದಕ್ಕೆ ಜಡೆ ಥರ, ಮಾಮೂಲಿ ಜಡೆ ಅಷ್ಟೇ, ಇನ್ನೇನಿಲ್ಲ. ನಾನು ಈ ಥರ ಹಾಕ್ಕೊಂಡು ಹೋಗ್ಬೇಕು. ನೋಡಿ ನಾನು ಹಾಕ್ಕೊಂಡಿದ್ದೀನಿ. 2 ಕಲರ್ ತೊಗೊಂಡಿದ್ದೀನಿ. 3 ಎಳೆ ಬೇಕಾಗತ್ತಲ್ವ, 3 ಎಳೆಗೆ 20 20 ಸುತ್ಕೊಳ್ಳಿ. ಇಲ್ಲಿ ನೋಡಿ ಬಿಚ್ಚಿ ತೋರಿಸ್ತಿದ್ದೀನಿ. ಸೇಮ್ ಜಡೆ ಹೇಗಿದೆ, 3 ಜಡೆ ಕೂದಲು ಹಾಕ್ಕೊತೀವಲ್ಲ ನಾವು, ಸೇಮ್ ಅದೇ ಥರ ಹಾಕ್ಕೊಳ್ಳಿ. ನಂತರ ನೋಡಿ ಗಮ್ ಹಾಕಿ ಅಂಟಿಸಿದ್ದೀನಲ್ವ, 2 ಕಾಣ್ತಾ ಇದೆ ಅಲ್ವಾ. ಈಗ ಇದಕ್ಕೆ ಇಲ್ಲಿ ಮೇಲ್ಗಡೆ ಗಮ್ ಹಾಕ್ಬಿಟ್ಟು ಇದೇನು ನಾವು ಜಡೆ ಥರ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಅಂಟಿಸ್ತಾ ಹೋಗಬೇಕು ಮೇಲೆ. ನೋಡಿ ಈ ಥರ ಕಾಣುತ್ತೆ. ಸುತ್ತನೂ ಅಂಟಿಸ್ಕೊತ ಹೋಗಬೇಕು. ನೋಡಿ ಸುತ್ತ ಅಂಟಿಸಾಯಿತು. ಇಲ್ಲಿ ಲಾಸ್ಟ್ ಎಂಡಲ್ಲಿ ಕಟ್ ಮಾಡಿಕೊಂಡು ಎರಡನ್ನೂ ಗಮ್ಮಕ್ಕೆ ಅಂಟಿಸಿ ತೋರಿಸ್ತೀನಿ. ನೋಡಿ ನಾನಿಲ್ಲಿ ಕಟ್ ಮಾಡಿ ಅಂಟಿಸಿದ್ದೀನಿ. ಇದು ಹೀಗೆ ಕಾಣುತ್ತೆ ಅಂತ ಏನು ತಿಳ್ಕೊಬೇಡಿ, ಯಾಕಂದರೆ ಇದ್ರ ಮೇಲೆ ನಾವು ಬೀಡ್ಸ್ ಹಚ್ಚುತ್ತಾ ಹೋಗ್ತೀವಲ್ವ, ಆವಾಗ ಇದು ಗಂಟು ಕಾಣೋದಿಲ್ಲ ನಾವಿಲ್ಲಿ ಗಮ್ ಮಾಡಿರೋದು. ನೋಡಿ ಫ್ರೆಂಡ್ಸ್, ಈ ಥರದ್ದು ಸಿಗತ್ತೆ ಅಂಗಡಿಯಲ್ಲಿ ಅಂಟಿಸೋ ಅಂಥದ್ದು. ಇದನ್ನು ಗಮ್ ಹಾಕ್ಬಿಟ್ಟು ಇಲ್ಲಿ ಮಧ್ಯ ಮಧ್ಯದಲ್ಲಿ ಅಂಟಿಸ್ಕೊತ ಹೋಗಬೇಕು. ತೋರಿಸ್ತೀನಿ ನೋಡಿ. ಒಂದು ಸಣ್ಣದಾಗಿ ಹಾಕ್ಕೊಳ್ಳಿ ಗಮ್ಮು.
ನೋಡಿ ಇಲ್ಲಿದೆ, ಕಾಣುತ್ತಾ? ಪೂರ್ತಿ ಹಚ್ಚಾದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ, ಕ್ಲಿಯರಾಗಿ ಗೊತ್ತಾಗತ್ತೆ. ನೋಡಿ ಏನಿಲ್ಲ, ಈ ಥರ ಇಟ್ಕೊತ ಹೋಗೋದು ಮಧ್ಯದಲ್ಲಿ. ಇದರಲ್ಲೂ ಸುಮಾರು ವೆರೈಟಿದು ಮಣಿಗಳು ಸಿಗತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ತೊಗೊಂಬಂದು ಹಚ್ಬೋದು. ನಾನು ಒನ್ ಬೈ ಒನ್ ಪಕ್ಕ ಪಕ್ಕದಲ್ಲಿ ಅಂಟಿಸ್ತಾ ಇದ್ದೀನಿ. ಸ್ವಲ್ಪ ಗ್ಯಾಪ್ ಬಿಟ್ಟು ಬೇಕಾದರೆ ಅಂಟಿಸ್ಬೋದು ನೀವು. ಮತ್ತು ಕೆಲವೊಂದು ಇದು ಗೋಲ್ಡಿದ್ದು ಚೈನ್ ಥರ ಸಿಗತ್ತಲ್ವ, ಅದನ್ನು ಕೂಡ ಹಚ್ಬೋದು ಪೂರ್ತಿ ಉದ್ದದಲ್ಲಿ. ಹೆಂಗೆ ಬೇಕೋ ನಿಮ್ಗೆ ಯಾವ ಥರ ಐಡಿಯಾ ಬರುತ್ತೋ ಆ ಥರ ಮಾಡ್ಕೊಬೋದು. ಇದು ನಾನು ಪೂರ್ತಿ ಆದಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆಗಿದೆ ಇದು. ಸುತ್ತಲೂ ಎಲ್ಲ ಹಚ್ಚಿದ್ದೀನಿ. ಇದು ಇವತ್ತು ದಿನ ಇಡೀ ಬಿಟ್ಬಿಡಿ, ಪೂರ್ತಿ ಎಲ್ಲ ಒಣಗಲಿ, ಆಮೇಲೆ ಚೆನ್ನಾಗಿ ಕಾಣುತ್ತಿದು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ, ಮಾಡ್ಕೊಳ್ಳಿ ನೀವೇ ಮನೇಲಿ. ಚಾನಲ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.